ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಾವೆಲ್ಲ ಹಸಿರು ಹಳದಿ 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 ಡ್ರೆಸ್ ಹಾಕಿದ್ದೇವೆ. ಇವತ್ತು ಹಳದಿ ಒಂದು ಐಟಮ್ ಮಾಡಿ ಹಾಕ್ಲಿಕ್ಕೆ ಉಂಟು.
ಹಳದಿ ಕಲರ್ ಬರುವ ಹಳದಿ ಬಣ್ಣದ ಒಂದು ಸ್ವೀಟ್ ಮಾಡ್ತಾ ಇದ್ದಾರಪ್ಪ. ಅದು ಎಂತ ಅಂತ ಹೇಳಿ ವಿಡಿಯೋವನ್ನ ನೋಡಿ. ಹಾಗೆ ನವರಾತ್ರಿ ಇವತ್ತು ಮೊದಲ ದಿನ ಶೈಲಪುತ್ರಿಯ ಆರಾಧನೆಯನ್ನ ಮಾಡ್ತಾರೆ. ಹಾಗೆ ಹಳದಿ ಬಣ್ಣವನ್ನ ಧರಿಸಿ ಇವತ್ತು ಒಂದು ಹಳದಿ ಬಣ್ಣದ ಸ್ವೀಟ್ ಅನ್ನ ಮಾಡುದು. ಅಪ್ಪ ರೆಡಿ ಇದ್ದೀರಲ್ಲ?
ಹೌದು.
ಮಾಡುವಲ್ಲ?
ಮಾಡುವ ಮಾಡುವ.
ಆಯ್ತು.
ನೋಡಿ, ಇವತ್ತು ನಾವು ಶೀರ ಮಾಡ್ತೇವೆ. ಅರಶಿನ ಹಳದಿ ಕಲರ್ ಅಲ್ವಾ? ಆ ಶೀರ ಮಾಡಿ ನಿಮಗೆ ತೋರಿಸ್ತೇವೆ. ಶೀರಕ್ಕೆ ಬೇಕಾಗುವ ಸಾಮಗ್ರಿಗಳು ನೋಡಿ, ತುಪ್ಪ, ಹಾಲು. ಅಂದ್ರೆ ನಾವು ಇವತ್ತು ಒಂದು ಪಾವಿದು ಶೀರ ಮಾಡುದು. ಅದಕ್ಕೆ ಸಕ್ಕರೆ, ಮತ್ತೆ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಮತ್ತೆ ಪ್ಯೂರ್ ಅರಶಿನ ಪುಡಿ.
ಇದು ಬಾಂಬೆ ರವೆ ಎಲ್ಲ ತಗೊಂಡದ್ದು?
ಬಾಂಬೆ ರವೆ.
ಒಂದು ಗ್ಲಾಸ್ ಬಾಂಬೆ ರವೆಗೆ ಒಂದು ಗ್ಲಾಸ್ ಅಷ್ಟು ಸಕ್ಕರೆ.
ಗ್ಯಾಸು ಉರಿಸಿ ಆಯ್ತು. ಇದಕ್ಕೆ ತುಪ್ಪ ಹಾಕುದು.
ತುಪ್ಪ ಸಹ ಒಂದು ಗ್ಲಾಸ್ ಅಷ್ಟು ಬೇಕಾ?
ಹೌದು, 200 ಗ್ರಾಮ್ ತುಪ್ಪ ಸಾಕಾಗ್ತದೆ ಒಂದಕ್ಕೆ, ಒಂದು ಪಾವಿಗೆ.
ಆಯ್ತು. ಆಹಾ, ತುಪ್ಪದಲ್ಲೇ ಮಾಡಿದ ಶೀರ ನೋಡಿ. ತುಪ್ಪದಲ್ಲಿಯೇ ಅಪ್ಪ ಶೀರ ಮಾಡ್ತಾ ಇದ್ದಾರೆ. ತುಪ್ಪದಲ್ಲಿ ಅಪ್ಪ ಮಾಡಿದ ಶೀರ ರೆಡಿ ಆಗ್ತದೆ ಈಗ.
ಈಗ ತುಪ್ಪ ಬಿಸಿ ಆಯಿತು. ತುಪ್ಪ ಬಿಸಿ ಆದ ಕೂಡಲೇ ಅದರಲ್ಲಿ ರವೆ ಹಾಕಿ ಹುರಿಬೇಕು. ನೋಡಿ, ಬಾಂಬೆ ರವೆ ಹಾಕಿದ್ದೇನೆ. ಅದು ಹುರಿಯುವಾಗ ಸ್ವಲ್ಪ ಗೇರು ಬೀಜ ಸಹ ಹಾಕ್ಬೋದು.
ಮೀಡಿಯಂ ಮಾಡಿಬೇಕಾ?
ಬೇಡ ಬೇಡ, ಹಾಗೆ ಇರಲಿ. ಮೀಡಿಯಂ ಗೀಡಿಯಂ ಏನಿಲ್ಲ.
ಇದರಲ್ಲಿ ರವೆ ಇದ್ರ ಒಟ್ಟಿಗೆ ಗೇರು ಬೀಜ ಸಹ ಹಾಕಿ ಹುರಿಯುದು.
ಗೇರು ಬೀಜ ಸ್ವಲ್ಪ ಕೆಂಪಾಗಬೇಕು.
ನಿಮ್ಮ ಜೊತೆ ವ್ಲಾಗ್ ಮಾಡಿ ಹಾಕಿದ್ರೆ ಎಲ್ಲರೂ ಹೇಳ್ತಾರೆ, ಅಪ್ಪನ ಒಟ್ಟಿಗೆ ಅಡಿಗೆ ಭಾರಿ ಒಳ್ಳೇದಾಗ್ತದೆ, ಅಪ್ಪ ಮಾತಾಡೋದು ಒಳ್ಳೇದು, ಸಹಜವಾಗಿಯೇ ಮಾತಾಡ್ತಾರೆ, ಎಷ್ಟೆಷ್ಟು ಒಳ್ಳೊಳ್ಳೆ ಕಮೆಂಟ್ಸ್ ಅನ್ನ ಹಾಕ್ತಾರೆ, ಅಪ್ಪನ ಜೊತೆ ಅಡಿಗೆ ಮಾಡಿ, ಅಮ್ಮನ ಜೊತೆ ಅಡಿಗೆ ಮಾಡಿ ಅಂತ ಹೇಳಿ.
ನೋಡಿ, ಇವತ್ತು ನಾವು ಶೀರಾ ಮಾಡೋದು ಐಟಮ್ ಎಲ್ಲ ಉಂಟಲ್ವಾ, ನೀವೆಲ್ಲ ನೋಡಿ, ಹಾಗೆ ನೀವು ಸಹ ಮನೆಯಲ್ಲಿ ಮಾಡಿ, ಆಮೇಲೆ ನೀವು ಸಹ ತಿನ್ನಿ. ನಮಗೆ ಬೇಡ, ನಾವಿಲ್ಲಿ ಮಾಡ್ತಾ ಇದ್ದೇವೆ, ನೀವು ಹಂಚಿ ಮನೆಯಲ್ಲಿ. ಹೀಗೆ ನಿಮ್ಮದು ಉಂಟಲ್ಲ ಪ್ರೀತಿ ನಮ್ಮ ಮೇಲೆ ಇರಲಿ ಯಾವಾಗಲೂ.
Love pickle.
ಹಾಂ, ಲವ್ ಪಿಕ್ಕಲ್.
ಪ್ರೀತಿ ಉಪ್ಪಡೆ.
ಹಾಂ, ಪ್ರೀತಿ ಉಪ್ಪಾಡಂತ. ಲವ್ ಪಿಕ್ಕಲ್ ಅಂತ ಹೇಳಿದರೆ ತುಳುವಿನಲ್ಲಿ ಪ್ರೀತಿ ಉಪ್ಪಾಡಂತ. ಉಪ್ಪಾಡಂತ ಹೇಳಿದರೆ ಪಿಕ್ಕಲ್, ಪಿಕ್ಕಲ್ ಅಂತ ಹೇಳಿದರೆ ನಮ್ಮ ಭಾಷೆಯಲ್ಲಿ ಲೊಂಚ ಅಂತ ಹೇಳ್ತೇವೆ ನಾವು. ನಾವು ದುಡ್ಡು ಎಷ್ಟು ಸಹ ಸಂಪಾದನೆ ಮಾಡ್ಬೋದು, ಆದರೆ ಜನರದು ಪ್ರೀತಿ ಸಂಪಾದನೆ ಮಾಡೋದು ಬಹಳ ಕಷ್ಟ. ದುಡ್ಡು ಯಾವಾಗಲೂ ಸಂಪಾದನೆ ಮಾಡ್ಬೋದು, ಅದು ತಾನಾಗೇ ಆಗ್ತದೆ. ಆದರೆ ಇದು ಪ್ರೀತಿ ಸಂಪಾದನೆ ಮಾಡೋದುಂಟಲ್ಲ, ಅದು ಭಾರಿ ಕಷ್ಟ ಉಂಟು.
ಹೌದು, ನಿಮ್ಮ ಮಾತು 100ಕ್ಕೆ 100 ನಿಜ.
ಹಾಲು.
ಎಷ್ಟು ಸಾಧಾರಣ ಒಂದು ಗ್ಲಾಸ್ ಹಾಲಿಗೆ ಒಂದು ಗ್ಲಾಸ್ ನೀರಾ?
ಹೌದು, ಹಾಲು ಹಾಕಿದ್ರೆ ಉಂಟಲ್ವಾ, ಶೀರ ಕೂಡ ಭಾರಿ ಒಳ್ಳೇದಾಗ್ತದೆ.
ಒಂದು ಗ್ಲಾಸ್ ಹಾಲಿಗೆ ಒಂದು ಗ್ಲಾಸ್ ಅಷ್ಟು ನೀರನ್ನ ಹಾಕಿ.
1.5 ಗ್ಲಾಸ್ ನೀರು ಹಾಕ್ಬೋದು.
ಹೌದಾ? ಇದು ಈ ಕಡೆ ಅದು ಸಣ್ಣ ಉರಿಯಲ್ಲಿ ಹುರಿತಾ ಇರಬೇಕಾದ್ರೆ ಅಲ್ಲಿ ನೀರು ಮತ್ತೆ ಹಾಲು ಬಿಸಿ ಆಗ್ತದೆ, ಸರಿ ಆಗ್ತದೆ ಆಗ.
ಹೌದು, ಬೇಗ ಆಗ್ತದೆ. ಅಂದ್ರೆ ಬಿಸಿ ಅದಕ್ಕೆ ಬಿಸಿ ನೀರು ಬಿಸಿ ಹಾಲು ಹಾಕಿದ್ರೆ ರಪ್ಪ ಬೇಗ ಆಗ್ತದೆ ಅದು. ತಣ್ಣೀರಿನಲ್ಲಿ ಹಾಕಬಾರ್ದು.
ಹ್ಮ್ ಹ್ಮ್
ನೋಡಿ, ಒಂದು ಇಷ್ಟು ಸ್ವಲ್ಪ ಲವಂಗ ಹಾಕಿದ್ರೆ ಭಾರಿ ಒಳ್ಳೆಯದು. ಮತ್ತೆ ಕಲ್ಲರಿಗೆ ಉಂಟಲ್ವಾ, ಕೇಸರಿ ಹಾಕಿದ್ರೆ ಇನ್ನೂ ಒಳ್ಳೆಯದು. ಕೇಸರಿ ಕಾಸ್ಟ್ಲಿ.
ಹೌದು.
ಅದಕ್ಕೆ ನಾವು ಕೇಸರಿ ಹಾಕುದಿಲ್ಲ, ನಾವು ಅರಸಿನ ಪುಡಿ ಪ್ಯೂರ್ ಹಾಕುದು.
ಪ್ಯೂರ್ ಆರ್ಗ್ಯಾನಿಕ್ ಅರಶಿನ ಪುಡಿಯನ್ನ ಹಾಕ್ತೇವೆ.
ಪುಟ ಗೇರು ಬೀಜ.
ಗೇರು ಬೀಜ ಕೆಂಪಾಯ್ತು.
ಈಗ ದ್ರಾಕ್ಷಿ ಹಾಕ್ತಾ ಇದ್ದೇವೆ. ನೋಡಿ, ಬಿಸಿಯಾದ ಹಾಲು ಮತ್ತೆ ನೀರು ಹಾಕ್ತಾ ಇದ್ದೇನೆ.
ಗ್ಯಾಸ್ ಸಣ್ಣ ಮಾಡಿಡ್ಬೇಕಲ್ಲ?
ಎಲ್ಲ ಗ್ಯಾಸ್ ದೊಡ್ಡದೇ ಆಗಬೇಕು. ನೋಡಿ. ರವೆ ಬೆಂದಾಯ್ತು. ಈಗ ಸಕ್ಕರೆ ಹಾಕ್ತಾ ಇದ್ದೇನೆ. ಹಳದಿ ಹುಡಿ ಹಾಕದಿದ್ರು ಸಹ ಆಗ್ತದೆ, ಆದರೆ ಬೆಳ್ಳಗಾಗ್ತದೆ ಅಷ್ಟೇ.
ಹೌದು, ಇದು ಪ್ಯೂರ್ ಆರ್ಗ್ಯಾನಿಕ್ ಆದ ಅರಶಿನ. ಹಾಗೆ ಇದನ್ನ ಹಾಕ್ತಾ ಇದ್ದೇವೆ. ನಿಮಗೆ ಕೇಸರಿ ಎಸಳು ಕಾಸ್ಟ್ಲಿ ತುಂಬಾ, ಅದು ಸಿಕ್ಕಿದ್ರೆ ಹಾಕಿ. ನಾವು ಆರೋಗ್ಯದ ದೃಷ್ಟಿಯಿಂದ ಅರಶಿನ ಹಾಕಿದ್ದೇವೆ.
ನೋಡಿ, ಏಲಕ್ಕಿ 2 ಸ್ಪೂನ್ ಹಾಕ್ತಾ ಇದ್ದೇನೆ. ಏಲಕ್ಕಿ ಹುಡಿ ಪ್ಯೂರ್ ಇದು, ಘಮ ಘಮ ಪರಿಮಳ ಬರ್ತದೆ.
ಬಾರಿ ಸ್ಪೆಷಲ್ ಶೀರಾ ಆಯ್ತಾ, ನವರಾತ್ರಿ ಸ್ಪೆಷಲ್ ಶೀರಾ. ಇದಕ್ಕೆ ಫುಡ್ ಕಲ್ಲರ್ ಕೆಲವರಿಗೆ ಈಗ ಜಾಸ್ತಿ ಅರಶಿನ ಆಗ್ಬೇಕು ಹಾಗಂತ ಇದ್ದವರು ಲೆಮನ್ ಎಲ್ಲೋ ಕಲ್ಲರ ಅದು ಸಿಗುದು ಎಂತ ಅದು?
ಅದು ಲೆಮನ್ ಎಲ್ಲ ಕಲರ್ ಒಳ್ಳೇದಲ್ಲ. ಮತ್ತೆ ಇಷ್ಟ ಇದ್ರೆ ಹಾಕ್ಬೋದು, ಕಲರ್ ನಿಜವಾಗಿ ಒಳ್ಳೇದಲ್ಲ. ಅರಶಿನ ಪುಡಿ ಹಾಕಿದ್ರೆ ನಮ್ಗೆ ಆರೋಗ್ಯಕ್ಕೆ ಸಹ ಒಳ್ಳೇದು.
ಹೌದು. ಮತ್ತೆ ಇದು ಎಂತದ್ದು, ಬೆಲ್ಲದಲ್ಲಿ ಮಾಡ್ಬೋದಾ ಕೇಸರಿ ಭಾತ್?
ಬೆಲ್ಲದಲ್ಲಿ ಮಾಡ್ಬೋದು, ಆದ್ರೆ ಅಷ್ಟು ಒಳ್ಳೇದಾಗುದಿಲ್ಲ. ಇದಕ್ಕೆ ಸಕ್ಕರೆನೇ ಒಳ್ಳೇದು. ನೋಡಿ, ತುಪ್ಪ ಬಿಡ್ತಾ ಬಂತು. ಇಷ್ಟವರೆಗೆ ಅದು ಕದಡಿಸ್ಬೇಕು.
ಭಾರಿ ಒಳ್ಳೆ ಪರಿಮಳ ಆಯ್ತಾ? ಹಾ ಹಾ, ನೋಡಿ ನಿಮ್ಮ ಮನೆಗೆ ಸಹ ಬಂದಿರ್ಬೋದು ಪರಿಮಳ.
ಮತ್ತೆ ಇದಕ್ಕೆ ಪೈನಾಪಲ್ ಸಹ ಹಾಕ್ಬೋದು, ಸಣ್ಣದು ಹೆಚ್ಚಿ ಹಾಕ್ಬೋದು.
ಪೈನಾಪಲ್.
ಇದು ಸಹ ಒಳ್ಳೇದು, ಪೈನಾಪಲ್ ಶೀರಾ.
Pineapple pudding.
ನೋಡಿ, ಶೀರಾ ಆಯ್ತು.
ಶೀರಾ ಆಯ್ತು. ಆಫ್ ಮಾಡಿದ್ರ ಗ್ಯಾಸ್?
ಹೌದು.
ಶೀರಾ ಬಾರಿ ಸುಲಭ ಮಾರೆ, 10 ನಿಮಿಷದೊಳಗೆ ಶೀರಾ ಆಯ್ತು ಇಲ್ಲಿ.
ಹಾ, ಜೋಕ್ಸ್ ಎಂತ ಉಂಟಾ ಇವತ್ತು?
ಹಾ, ಜೋಕ್ಸ್ ಒಂದು ಹೇಳ್ತೇನೆ. ನಿಮ್ಗೆ ಕೇಳಲಿಕ್ಕೆ ಇಷ್ಟ ಇದ್ರೆ ಹೇಳ್ತೇನೆ.
ಹಾ, ಆಯ್ತು.
ಅಂದ್ರೆ ಒಬ್ರು ಹೇಳಿದರಂತೆ, ನನಗೆ ಮದುವೆ ಆಗಿ 45 ವರ್ಷ ಆದ್ರೂ 45 ವರ್ಷದಲ್ಲಿ ಒಮ್ಮೆ ಕೂಡ ನಮಗೆ ಜಗಳ ಗಂಡ ಹೆಂಡತಿಗೆ ಆಗಲಿಲ್ಲ ಅಂತ ಹೇಳಿದ್ರಂತೆ. ಅದು ಅವರು ಮತ್ತೊಬ್ಬರು ಕೇಳಿದ್ರು, ಅದು ಯಾಕೆ ಅಂತ. ಯಾಗಲ್ಲ ಮಾರ್ರೆ, ಅವನಿಗೆ ಅಂತ ಹೇಳಿದ್ರೆ ಉಂಟಲ್ಲ, ಬಾಯಿ ಬರ್ತದೆ, ಕಿವಿ ಕೇಳುದಿಲ್ಲ. ಹೆಂಡತಿಗೆ ಬಾಯಿ ಬರುವುದಿಲ್ಲ, ಕಿವಿ ಕೇಳ್ತದೆ. ಅಂದ್ರೆ ಅವರು ಗಂಡ ಹೇಳಿದವರಿಗೆ ಕೇಳುದಿಲ್ಲ. ಹಾಗೆ ಜಗಳ ಆಗುದು ಹೇಗೆ?
ಕರೆಕ್ಟ್, ಒಳ್ಳೇದಲ್ಲ, <laughs> ಜಗಳವೇ ಇಲ್ಲ ಮನೆಯಲ್ಲಿ.
ಮನೆಯಲ್ಲಿ 45 ವರ್ಷ ಜಗಳ ಇಲ್ಲ.
ಎಂತ ಶೀರ ಮಾರೆ ನೋಡಿ, ಎಷ್ಟು ಸಾಫ್ಟ್, ಎಷ್ಟು ಒಳ್ಳೆ ಶೀರಾ.
ನೋಡಿ, ಈಗ ಟೇಸ್ಟ್ ನೋಡಿ.
ನವರಾತ್ರಿಯ ಸ್ಪೆಷಲ್ ಶೀರಾ ಮಾಡಿ ಕೊಟ್ಟಿದ್ದಾರೆ ಅಪ್ಪ. ನನ್ನದೊಂದು ಭಾಗ್ಯ, ಪುಣ್ಯ ಅಂತ ಹೇಳ್ಬೋದು. ಹಾಗೆ ಒಳ್ಳೊಳ್ಳೆ ತಿಂಡಿ ಮಾಡ್ತಾ ಇರ್ತಾರಪ್ಪ ಯಾವಾಗ್ಲೂ, ನಮ್ಗೆ ಅಂದು ಮರೆಯುವುದೇ ಇಲ್ಲ, ಕೊಟ್ಟಾದ್ರೂ ಕಳಿಸ್ತಾರೆ ನಮ್ಮ ಮನೆಗೆ. ಹಾಗೆ ಈಗ ಟೇಸ್ಟ್ ಮಾಡ್ತಾ ಇದ್ದೇನೆ, ಆದ್ರೆ ಭಯಂಕರ ಬಿಸಿ ಉಂಟು.
ಹೌದು, ಚೂರು.
ಭಾರಿ ಮೌನ ಸರ್.
ಹಾ, ಹಾ.
ಹಾ, ಒಳ್ಳೆ.
ಹಾ, ಭಾರಿ ಒಳ್ಳೇದಾಗಿದೆ.
ಹಾ, ಬಿಸಿ ಉಂಟು. ಹಾ, ಒಳ್ಳೆ ಉಂಟಾ? ಹೇಗಾಗಿದೆ?
ತುಂಬಾ ಒಳ್ಳೇದಾಗಿದೆ.
ಶುಗರ್ ನಿಮ್ಮ ಹತ್ರ ಉಂಟಲ್ಲ?
ಹೌದು.
ಬಾಯಲ್ಲಿ ಇಟ್ಟರೆ ಕರಗ್ತದೆ ನಿಜವಾಗಿಯೂ. ಸ್ವರ್ಗ ಅಂದ್ರೆ ಸ್ವರ್ಗ, ಸೂಪರ್ ಆಗಿದೆ.
ಪೈನಾಪಲ್ ಹಾಕಿದ್ರೆ ಇನ್ನೂ ಸಹ ಒಳ್ಳೇದಾಗ್ತದೆ. Super pineapple pudding.
ಬಹಳ ಸೂಪರ್ ಆಗಿದೆ. ಇನ್ನೊಮ್ಮೆ ಪೈನಾಪಲ್ ಪುಡ್ಡಿಂಗ್ ಸಹ ಮಾಡಿ ತೋರಿಸುವ.
ಆಯ್ತು.
ನಾಳೆ ಹಸಿರು ಕಲರ್ ಅಂತೆ.
ನವರಾತ್ರಿ ಆದ ಮೇಲೆ ಪೈನಾಪಲ್ ಪುಡ್ಡಿಂಗ್ ಮಾಡುವ.
ನವರಾತ್ರಿ ಆದ ಮೇಲೆ?
ಆದ ಮೇಲೆ ಅಂದ್ರೆ ಇದು ಇವತ್ತು ನವರಾತ್ರಿಗೆ ನಮ್ಗೆ 9 ಕಲರ್ ಆಗ್ಬೇಕು.
ಹೌದು, ಎಲ್ಲ ದಿನ ಮಾಡ್ಲಿಕ್ಕೆ ಆಗ್ತದ ಇಲ್ಲ ಗೊತ್ತಿಲ್ಲ. ಅಂದ್ರೆ ನಮ್ಮ ಮನೆಯಲ್ಲಿ ಸಹ ಎಲ್ಲ ಕದ್ರಿ ಕಟ್ಲಿಕ್ಕೆಲ್ಲ ಉಂಟು.
ಹೌದು.
ಹಾಗೆಲ್ಲ ನಂಗೆ ಬರ್ಲಿಕ್ಕೆ ಆಗುದಿಲ್ಲ.
ಆದ್ರೆ ನಾವು ಮಾಡಿ ತೋರಿಸ್ತೇವೆ.
ನಮ್ಗೆ ಸಹ ಮತ್ತೆ ಕೆಲವು ಕಡೆ ಪೂಜೆಗೆಲ್ಲ ಹೋಗ್ಲಿಕ್ಕೆ ಇರ್ತದೆ.
ಹೌದು, ಪೂಜೆಗೆ ಹೋಗ್ಲಿಕ್ಕೆ ಇರ್ತದೆ.
ಆಗುದಿಲ್ಲ. ಹೋಗ್ಲಿಕ್ಕೆ.
ಹಾಗೆ ನಾಳೆ ನಮ್ಮದೊಂದು ಸ್ಪೆಷಲ್ ಉಂಟು, ಸೀಕ್ರೆಟ್ ರೆಸಿಪಿ. ವಿಡಿಯೋವನ್ನ ನೋಡ್ತಾ ಇರಿ, ನಾಳೆ ನಿಮ್ಗೆ ತೋರಿಸ್ತೇವೆ ಎಂತ ಸ್ಪೆಷಲ್ ಅಂತ ಹೇಳಿ. ನಾಳೆ ಹಸಿರು ಬಣ್ಣ ಆಯ್ತಾ, ಅದಕ್ಕೆ ಏನಾದ್ರೂ ಗೆಸ್ ಮಾಡುದಿದ್ರೆ ನೀವೊಂದು ಕಮೆಂಟ್ ಅಲ್ಲಿ ತಿಳಿಸಿ, ನಾಳೆ ಎಂತ ರೆಸಿಪಿ ಇರ್ಬೋದು ಹಸಿರು ಕಲರ್ ಅಲ್ಲಿ ಅಂತ.
ನಮಸ್ಕಾರ, ಪ್ರೀತಿ ಇರ್ಲಿ, ಲವ್ ಪಿಕ್ಕಲ್.
ಫ್ರೆಂಡ್ಸ್, ಇಷ್ಟು ಸೂಪರ್ ಆದಂಥ ಶೀರಾ ಮಾರೆ, ನಿಜವಾಗ್ಲೂ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ನೀವು ಕೂಡ ಇದೇ ರೀತಿ ಮಾಡಿ. ಶೀರಾ ಮಾಡಲಿಕ್ಕೆ ಎಂತ ಮಾರೆ, ಬರೀ 5ರಿಂದ 10 ನಿಮಿಷ ಅಪ್ಪ ತಗೊಂಡದ್ದು. ಲೈವಲ್ಲಿ ವಿಡಿಯೋ ಮಾಡಿದ್ದೇವೆ. ಹಾಗೆ ಸೂಪರ್ ಆದಂಥ ಶೀರದ ರೆಸಿಪಿ ನೀವು ಖಂಡಿತ ಇದೇ ಮೆಥಡಲ್ಲಿ ಮಾಡಿದರೆ ಇದೆಯಲ್ವ, ಸಖತ್ತಾಗಿರ್ತದೆ. ನೀವು ಖಂಡಿತ ತುಂಬ ಇಷ್ಟಪಡ್ತೀರಿ. ಹಾಗೆ ನೀವು ಮಾಡಿ ನವರಾತ್ರಿ ಹಬ್ಬವನ್ನು ಆಚರಿಸಿ. ನಾಳೆ ಇನ್ನೊಂದು ಒಳ್ಳೆ ಸ್ವೀಟ್ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇವೆ. ನೋಡಿ ನೋಡಿ ತುಪ್ಪ ಹೇಗಿದೆ ಸೈಡಲ್ಲೆಲ್ಲ, ತುಂಬ ಚೆನ್ನಾಗಿದೆ, ಸಖತ್ತಾಗಿರುವಂಥ ಶೀರಾ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care.